ಇವತ್ತು ನಾವು 18ನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಆಚರಣೆ ಮಾಡಿದ್ವಿ. ಇಲ್ಲಿ ನೋಡಿದರೆ ಇವತ್ತು ಯುವ ಪೀಳಿಗೆಯ ಪ್ರವೇಶನೇ ಸ್ವಲ್ಪ ಕಡಿಮೆ ಇದೆ. ಯಾಕೆ ಹೀಗಾಗ್ತದೆ ಅಂತಂದು ಕೂಡ ಸ್ವಲ್ಪ ಅನುಮಾನ ಇದೆ. ಎಲ್ಲ ವಯಸ್ಸಾದವರು, ಹಳೆಯ ಸದಸ್ಯರುಗಳು ಇಲ್ಲಿ ಬಂದು ಭಾಳ ಅದ್ಧೂರಿಯಿಂದ ಆಚರಣೆ ಮಾಡ್ಕೊಳ್ತಾರೆ. ಆದರೆ ನಮ್ಮ ಕನ್ನಡದ ಬಗ್ಗೆ ಅಭಿಮಾನವನ್ನು ತೋರಿಸಲಿಕ್ಕೆ ಈಗ ಯುವ ಪೀಳಿಗೆ ಅವಶ್ಯಕತೆ ಇದೆ. ಆ ಯುವ ಪೀಳಿಗೆಯು ಇವತ್ತು ಹಾಜರಾತಿ ಭಾಳ ಕಡಿಮೆ ಇದೆ. ಯಾಕೆ ಅಂತ ಕಟ್ಬಿಟ್ಟು ನನಗೆ ಭಾಳ ಅನುಮಾನ ಆಗುತ್ತೆ. ನೋಡಿದ್ರೆ ಸಾಮಾನ್ಯ ಜನರು ಹೇಳೋದು ನೋಡಿದ್ರೆ ಭಾಷಾ ಮಾಧ್ಯಮಗಳು ಇವತ್ತು ಅಲ್ಲಿಂದ ಯೂಟ್ಯೂಬು, ETV ಅನೇಕ ಮಾಧ್ಯಮಗಳಿಂದ ನಾವು ಅಲ್ಲೇ ನೋಡ್ಕೊಳ್ತೇವೆ ಅನ್ನಕ್ಕಂಥ ಅಭಿಪ್ರಾಯವನ್ನು ಹೇಳ್ತಾರೆ. ಆದರೆ ಭೌತಿಕವಾಗಿ ಇಲ್ಲಿ ನಾವು ಈ ಸಮಾವೇಶದಲ್ಲಿ ಭಾಗವಹಿಸಿದರೆ ಅವರಿಗೆ ಚಿಂತನ ಮಂಥನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಕನ್ನಡದ ಉಳಿವಿಗೆ, ಬೆಳವಣಿಗೆಗೆ ಭಾಳ ಅನುಕೂಲ ಆಗುತ್ತೆ. ಆದ್ದರಿಂದ ಯುವ ಪೀಳಿಗೆ ಇವತ್ತು ಮುಂದೆ ಬಂದು ನಮ್ಮ ಕನ್ನಡವನ್ನು ಉಳಿಸಬೇಕು, ಬೆಳೆಸಬೇಕು, ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಅಭಿವ್ಯಕ್ತಿಯನ್ನು ತೋರಿಸ್ಬೇಕು ಅಂತೇಳ್ಬಿಟ್ಟು ಇವತ್ತು ನಾನು ಯುವಜನರಲ್ಲಿ ಮನವಿ ಮಾಡಿಕೊಳ್ತೇನೆ ಈ ಮೂಲಕ.
ಸಾಹಿತ್ಯ ಅಂದರೆ ಅದೊಂದು ರಸಾನುಭವದ ಸುಂದರ ಅಭಿವ್ಯಕ್ತಿ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯದ ಕಡೆಗೆ ಒಲವು ಕಡಿಮೆ ಆಗ್ತಿದೆ ಅನ್ನುವ ಭಾವನೆ ಇದೆ. ವಾಸ್ತವದಲ್ಲಿ ಸತ್ಯ ಅಲ್ಲ. ಯಾಕಂದರೆ ಪ್ರತಿ ದಿವಸ 100ಕ್ಕೂ ಹೆಚ್ಚು ಪುಸ್ತಕಗಳು ಬಿಡುಗಡೆ ಆಗ್ತವೆ. ಈ ಸಂದರ್ಭದಲ್ಲಿ ಸಾಹಿತ್ಯದ ಓದುಗರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗಿಲ್ಲ. ಆದರೆ ತೊಂದರೆ ಆಗಿರೋದೇನೆಂದರೆ, ನಾವು ಎಲೆಕ್ಟ್ರಾನಿಕ್ ಮೀಡಿಯಾದ ಕಡೆ, ಎಲೆಕ್ಟ್ರಾನಿಕ್ ವಸ್ತುಗಳ ಕಡೆ ಹೆಚ್ಚು ಆಸಕ್ತಿ ವಹಿಸ್ತಾ ಇರೋದ್ರಿಂದ ಪ್ರಿಂಟೆಡ್ ಪುಸ್ತಕಗಳ ಕಡೆ ಹೆಚ್ಚು ಒಲವು ಕಡಿಮೆ ಆಗ್ತಿದೆ. ಅದು ನಮಗೆ ಕೊರತೆ ಅನ್ನಿಸ್ತಾ ಇದೆ. ಒಂದು ಪುಸ್ತಕದ ಹಾಳೆಯ ಜೊತೆ ಇರುವಂಥ ಮೃದುವಾದ ಒಡನಾಟ, ಮಧುರವಾದ ಒಡನಾಟ, ಒಂದು ಸವಿನೆನಪು, ಒಂದು ಭಾಳ ಅಮೋಘವಾದದ್ದು ಮತ್ತು ಅದ್ಭುತವಾದದ್ದು. ಇಂಥ ಸಂದರ್ಭದಲ್ಲಿ ಪುಸ್ತಕ ಒಂದು ಗೆಳೆಯನಂತೆ, ಪುಸ್ತಕ ಒಬ್ಬ ಸ್ನೇಹಿತನಂತೆ, ಬಂಧುವಿನಂತೆ, ಕಾಂತೆಯಂತೆ ಕೆಲಸ ಮಾಡೋದ್ರಿಂದ ಅದ್ರ ಜೊತೆ ಹೆಚ್ಚು ಒಡನಾಟದ ಅವಶ್ಯಕತೆ ಇದೆ ಅಂತ ನನಗೆ ಅನಿಸುತ್ತೆ.
ಇತ್ತೀಚಿನ ಪೀಳಿಗೆಯಲ್ಲಿ ಆ ರೀತಿ ಏನು ಕಡಿಮೆ ಆಗಿಲ್ಲ. ಕನ್ನಡ ಭಾಷೆ 2000 ವರ್ಷದ ಇತಿಹಾಸವನ್ನು ಹೊಂದಿರತಕ್ಕಂಥ ಭಾಷೆ. ತನ್ನದೇ ಆದ ವೈವಿಧ್ಯತೆ ಮತ್ತು ಸೊಬಗು ಸೊಗಸಿನಿಂದ ಅದು ತನ್ನ ವೈಶಿಷ್ಟ್ಯತೆಯಿಂದ ತನ್ನ ಅಸ್ಮಿತೆಯನ್ನು ಉಳಿಸಿಕೊಂಡಿದೆ. ಇಂದು ಸಹ ರಾಷ್ಟ್ರದಲ್ಲಿ ಕನ್ನಡ ಭಾಷೆ ಒಂದು ರಾಷ್ಟ್ರೀಯ ಭಾಷೆಯಾಗಿ ಪರಿಣಮಿಸಿದೆ. ಈ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಮ್ಮ ಭಾಷೆಯ ಸೊಬಗು ವೈವಿಧ್ಯತೆಯನ್ನು ಜನಸಾಮಾನ್ಯರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಮೂಡಿಸುವಲ್ಲಿ ಅತ್ಯಂತ ಯಶಸ್ವಿಯಾದಂಥ ಕಾರ್ಯಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಾ ಇವೆ. ಇದು ಸಹ ಕನ್ನಡ ಸಾಹಿತ್ಯದ ಸಮ್ಮೇಳನಗಳು ಕನ್ನಡದ ಕೃತಿಗಳು, ಕನ್ನಡ ಸಾಹಿತ್ಯ, ಚರಿತ್ರೆ, ಇತಿಹಾಸವನ್ನು ಮುಂದಿನ ಪೀಳಿಗೆ ತಿಳಿಸುವಲ್ಲಿ ಅತ್ಯಂತ ಸಹಕಾರಿಯಾಗಿವೆ ಎಂದು ನಾವು ಭಾವಿಸ್ತೇವೆ.
ಯುವ ಪೀಳಿಗೆಗೆ ಇವತ್ತೇನಾಗಿದೆ ಅಂದರೆ ಮೊಬೈಲ್ ಹಾವಳಿ ಜೊತೆಗೆ TV ವ್ಯಾಮೋಹ, ಮುಂದುವರಿದಂಥ ತಂತ್ರಜ್ಞಾನ, ಈ ಮೂರು ಕಾರಣಗಳಿಂದಾಗಿ ಸಾಹಿತ್ಯದ ಕಡೆ ಒಲವನ್ನು ಬೆಳೆಸ್ಕೊಳ್ತಾ ಇಲ್ಲ. ನೀವು ನೋಡಿ, ಗ್ರಾಮ ಪಂಚಾಯತ್ಗಳ ಮಟ್ಟದಲ್ಲಿ ಡಿಜಿಟಲ್ ಗ್ರಂಥಾಲಯಗಳು ಅಂತ ಇದ್ದಾವೆ. ಆ ಡಿಜಿಟಲ್ ಗ್ರಂಥಾಲಯಗಳಿಗೂ ಕೂಡ ಮಕ್ಕಳು ಹೋಗೋದು ಕಡಿಮೆ ಆಗ್ತಾಯಿದೆ. ಅಲ್ಲಿ ಶಿಕ್ಷಕರು, ಅಲ್ಲಿನ ಮೇಲ್ವಿಚಾರಕರು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಅಲ್ಲಿ ಕಡೆ ಹೋಗೋಕೆ ಅಷ್ಟು ಮನಸ್ಸು ಮಾಡ್ತಾಯಿಲ್ಲ. ಮೊಬೈಲ್ ಕೊಟ್ಬಿಟ್ರೆ ಸಾಕು ಮಕ್ಕಳಿಗೆ. ಇವತ್ತು ಮೊಬೈಲಲ್ಲೇ ಅವರು ಸಾಹಿತ್ಯ ಹುಡುಕ್ತಾ ಇದ್ದಾರೆ ಬಿಟ್ಟರೆ ಪುಸ್ತಕಗಳನ್ನು ಅವಲೋಕನ ಮಾಡ್ತಕ್ಕಂಥ ಚಾಳಿ ತುಂಬ ಕಡಿಮೆ ಆಗಿದೆ. ನೀವು ಹೇಳ್ತಾ ಇದ್ದೀರಿ ಇವತ್ತು ಉದಾಹರಣೆ ನಮ್ಮ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆ 15ರಿಂದ 35 ವರ್ಷದ ವಯೋಮಿತಿಯ ಮಕ್ಕಳ ಯುವಕರು ಇಲ್ಲದೆ ಇರತಕ್ಕಂಥದ್ದು.
ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ 18ರಿಂದ 38 ವರ್ಷದ ಯುವಕರು ಯುವತಿಯರು ಅಷ್ಟು ಗಮನ ಕೊಡ್ತಾ ಇಲ್ಲ ಅನ್ನೋದು ಅದು ಹೆಚ್ಚಿನ ಪಾಲಿಗೆ ನಿಜ ಅಂತ ನನಗೆ ಅನಿಸುತ್ತೆ. ಕಾರಣ ಏನು ಅಂತ ಹೇಳಿದರೆ, ಕನ್ನಡದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಏನೂ ಇಲ್ಲ ಅನ್ನೋದೊಂದು ಭ್ರಮೆ ಅವರಿಗೆ. ಆಮೇಲೆ ಕನ್ನಡವನ್ನು ನಾವು ಸುಲಲಿತವಾಗಿ ಮಾತಾಡ್ತೀವಿ, ಇನ್ನೇನು ಕಲಿಬೇಕು ನಾವು ಅನ್ನೋದು ಒಂದೊಂದು ಧೋರಣೆ ಇದೆ. ಆಮೇಲೆ ಇಂಗ್ಲೀಷಲ್ಲಿ ನಾವು ಮಾತಾಡಿಬಿಟ್ರೆ, ಇಂಗ್ಲೀಷಲ್ಲಿ ಪಟ ಪಟ ಅಂತ ಹೇಳಿಬಿಟ್ರೆ ನನ್ನಂಥ ಬುದ್ಧಿವಂತ ಜಗತ್ತಲ್ಲಿ ಯಾರೂ ಇಲ್ಲ ಅನ್ನೋದೊಂದು ದೊಡ್ಡ ದೊಡ್ಡ ಭ್ರಮೆ. ಅದರಿಂದ ಹೊರಗೆ ಬರಬೇಕು ಇವರು. ಆಮೇಲೆ ದಿಢೀರ್ ನಾನು ಬೆಳಕಿಗೆ ಬರಬೇಕು, ನಾನು ಒಂದೇ ಒಂದು ಕವನ ಬರೆದ್ಬಿಟ್ರೆ ದೊಡ್ಡ ಕವಿ ಆಗಬೇಕು, ಆಮೇಲೆ ಸರಿಗಮಪದ ಒಂದು ಹಾಡುಬಿಟ್ರೆ ನಾನು ದೊಡ್ಡ ಹಾಡುಗಾರ ಆಗಬೇಕು. ಈ ರೀತಿಯ ಮನೋಭಾವನೆ ನಮ್ಮ ಯುವಕರಲ್ಲಿ ಯುವತಿಯರಲ್ಲಿ ಅದು ಬೇರೂರ್ಬಿಟ್ಟಿದೆ. ಆಮೇಲೆ ಕನ್ನಡದ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ, ಕನ್ನಡ ಸಿನಿಮಾ ನೋಡ್ತಾರೆ, ಆದರೆ ಹೊರಗಡೆ ತೋರಿಸ್ಕೊಳ್ತಾ ತೋರ್ಪಡಿಕೆ ಇದೆಯಲ್ಲ, ಆ ಪ್ರದರ್ಶನ, ನನಗೆ ಇಂಗ್ಲೀಷ್ ಬರುತ್ತೆ ಅನ್ನೋದು ಭಾರಿ ದೊಡ್ಡ ಆ ರೀತಿ ಆಡ್ತಾರೆ ಅವರು. ಇದು ದೊಡ್ಡ ದುರಂತ. ಕನ್ನಡ ಭಾಷೆಗೆ ಎಂಥ ಒಂದು ಹಿನ್ನೆಲೆ ಇದೆ, ಎಷ್ಟು ಗಟ್ಟಿಯಾದ ಭಾಷೆ ಅದು ಅನ್ನೋದು ಎಲ್ರಿಗೂ ಗೊತ್ತಿದೆ. ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ಮಾಡ್ತಾನೆ, ಅದು ಅವರ ಒಂದು ತುಂಬ ಧೋರಣೆಯ ಮಾತು ಅಂತ ಅಂದ್ಕೊಳ್ತೀನಿ. ಅವ್ರಿಗೆ ಯಾವತ್ತು ಜ್ಞಾನೋದಯ ಆಗುತ್ತೆ ಅಂದರೆ ಒಂದು 50 ವರ್ಷ ಆದಮೇಲೆ ಆಗುತ್ತೇನೋ ಅಂದ್ಕೊಳ್ತೀನಿ. ಹಾಗಂದ್ರೆ ನಾವು ಹಂಗಾಗಿದ್ದೀವಿ ಅಂತಲ್ಲ, ನಾವು ಮೊದಲಿಂದಲೂ ಕೂಡ ನಾವು ಕನ್ನಡಿಗರೇ, ಕನ್ನಡ ಮೀಡಿಯಮಲ್ಲೇ ಓದ್ಕೊಂಡ್ಬಂದಿದ್ದೀವಿ. ಈಗಿನ ಯುವ ಪೀಳಿಗೆನೂ ಕನ್ನಡ ಮೀಡಿಯಂ ಓದ್ಕೊಂಡ್ಬಂದಿದ್ದಾರೆ. ಆದರೂ ದಿನನಿತ್ಯ ಪೇಪರ್ ಓದಲ್ಲ. ಕನ್ನಡದಲ್ಲಿ ಎಷ್ಟು ದಿನಪತ್ರಿಕೆ ಇದ್ದಾವೆ, ಕನ್ನಡ ನ್ಯೂಸ್ ಇದ್ದಾವೆ, ಕನ್ನಡ ನ್ಯೂಸ್ ಚಾನಲ್ ಇದ್ದಾವೆ, ಡಿಕ್ಷನರಿ ನೋಡಲ್ಲ, ಆ ಪದಗಳಿಗೆ ಅರ್ಥ ತಿಳ್ಕೊಳ್ಳಲ್ಲ. ಇದೆಲ್ಲ ದೊಡ್ಡ ದುರಂತ ಅಂದ್ಕೊಳ್ತೀನಿ. ಅದಕ್ಕೆ ಕಾರಣ ಏನು ಅಂದರೆ ಒಂದು ರೀತಿಯ ಸೋಮಾರಿತನ.
18ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಈ 2 ದಿನದಲ್ಲಿ ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ಬಂದಿದ್ದಾರೆ. ಅದು ಡಿ ಮಂಜುನಾಥ್ ಜಿಲ್ಲಾ ಅಧ್ಯಕ್ಷರು ನೇತೃತ್ವದಲ್ಲಿ. ಮತ್ತು ಇಲ್ಲಿ ನಮಗೆ ಶಿಕ್ಷಕರು ಒಬ್ಬರೇ ಇಲ್ಲಿ ಇದಕ್ಕೆ ಭಾಗವಹಿಸೋಕ್ಕಿಂತ 18ರಿಂದ 20, 25 ವರ್ಷದ ಮಕ್ಕಳು ಭಾಗವಹಿಸೋದು ತುಂಬ ಅವಶ್ಯಕತೆ. ಮತ್ತು ಗೋಷ್ಠಿಗಳು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ಆ ಗೋಷ್ಠಿಗಳಲ್ಲಿ ತುಂಬ ಎಲ್ಲರೂ ಓದೋಕ್ಕಾಗೋದಿಲ್ಲ ಸರ್. ಗೋಷ್ಠಿಗಳಲ್ಲಿ ಭಾಗವಹಿಸಿ ಆ ವಿಚಾರಗಳನ್ನ ಕೇಳಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಆದರೆ ಇದಕ್ಕೆ ಯುವ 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 ಪೀಳಿಗೆಗೆ ತುಂಬ ಅವಶ್ಯಕತೆ ಇದೆ ಸರ್. ಈ ಗೋಷ್ಠಿಗಳು ಎಲ್ಲರೂ ಕೂಡ ಮೊಬೈಲಲ್ಲೇ ಎಲ್ಲವನ್ನೂ ಸಿಗುತ್ತೆ ಅಂತ ಮೊಬೈಲನ್ನು ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಈ ಶಿಕ್ಷಕರಿಗೆ ಮತ್ತು ಈ ಲೆಕ್ಚರರ್ಸ್ಗಿಂತ ಈ ವಿದ್ಯಾರ್ಥಿಗಳಿಗೆ ಮತ್ತು ತುಂಬ ಅವಶ್ಯಕತೆ ಇದೆ ಸರ್ ಇದು. ಆದರೆ ಇವತ್ತಿನ ಮಕ್ಕಳು ಮೊಬೈಲಿಗೆ ತುಂಬ ಅಡಿಕ್ಟ್ ಆಗಿದ್ದಾರೆ ಅಂತ ಅಂದ್ಕೊತೀನಿ ಸರ್ ನಾನು. ಹಂಗಾಗಿ ಅದು ಮೊಬೈಲನ್ನು ಬಿಟ್ಟು ಪುಸ್ತಕದ ಭಂಡಾರನ ತೆಗಿಬೇಕು. ಪುಸ್ತಕದ ಭಂಡಾರನ ತುಂಬ ಅವಶ್ಯಕತೆ ಇದೆ ಅಂತ ಮಕ್ಕಳಿಗೆ. ದಯಮಾಡಿ ಇಂಥ ಸಮ್ಮೇಳನಗಳಿಗೆ ಅಂಥ ಭಾಗವಹಿಸಲೇಬೇಕು. ಅದು ನನ್ನ ತುಂಬ ಕಳಕಳಿಯ ಮನವಿ ಸರ್.
ಇಲ್ಲಿ 18ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗ್ತಾಯಿದೆ. ಇದೊಂದು ಅಕ್ಷರ ಜಾತ್ರೆ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಅಂದರೆ ಎಲ್ಲ ಇಲಾಖೆಗಳಲ್ಲೂ ಬಂದು ಭಾಗವಹಿಸಲಿ ಅಂತೇಳಿ ಓಡಿ ಸೌಲಭ್ಯ ಮಾಡಿದ್ದಾರೆ. ಶಾಲೆ ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಿ ಸಾಕಷ್ಟು ಪ್ರಚಾರವನ್ನು ಮಾಡಿದ್ದಾರೆ. ಯಾಕೆಂದರೆ ಇವತ್ತಿನ ಪೀಳಿಗೆ ಏನಾಗಿದೆ ಅಂದರೆ ಪುಸ್ತಕ ಮತ್ತು ಮಸ್ತಕದ ನಡುವೆ ಅಂತರವನ್ನು ಕ್ರಿಯೇಟ್ ಮಾಡ್ಕೊಬಿಟ್ಟಿದ್ದಾರೆ. ಯಾಕೆಂದರೆ ನಾವೆಲ್ಲನೂ ಇವತ್ತು ಸೋಷಿಯಲ್ ಮೀಡಿಯಾಗಳನ್ನು ದಾಸರಾಗಿದ್ದೀವಿ ಅಂತಲೇ ಹೇಳ್ಬೋದು. ಈ ನಡುವೆ ಅಕ್ಷರ ನಮಗೆ ಬಹುದೂರ ಅನಿಸ್ತಾ ಇದೆ. ಅಂದರೆ ಪುಸ್ತಕದಿಂದ ಇರುವ ಅಕ್ಷರ ದೂರ ಅನಿಸ್ತಾ ಇದೆ. ಅದಕ್ಕೆ ಹತ್ತಿರ ಆಗೋ ಹಾಗೆ ಒಂದು ಸಮ್ಮೇಳನ. ಒಂದು ವಿಷಯ ಹೇಳಬೇಕು ಅಂದರೆ ಈ 10 ಪುಸ್ತಕ ಓದೋಕ್ಕಿಂತ ಒಬ್ಬ ವಿಚಾರವಾದಿಯ ಮಾತುಗಳು ನಮಗೆ 10 ಪುಸ್ತಕದಲ್ಲಿರುವಂತಹ ವಿಷಯನ ತಿಳಿಸುತ್ತೆ. ಆದರೆ ನಮ್ಮ ಯುವ ಪೀಳಿಗೆ, ನಾನು ಒಬ್ಬ ಉಪನ್ಯಾಸಕಿ ಆಗಿ ಜೊತೆಗೆ ಒಬ್ಬ ಯುವ ಸಮುದಾಯದ ಒಂದು ಗುರುತಿಸ್ಕೊಂಡಿರುವಂಥ ಯುವತಿಯಾಗಿ ಹೇಳೋದಾದರೆ, ಇವತ್ತು ನಾವು ಕೇವಲ ಸೋಷಿಯಲ್ ಮೀಡಿಯಾಗಳನ್ನು ನೋಡ್ತಾ ಇದ್ದೀವಿ, ಅಲ್ಲಿರುವಂಥ ವಿಷಯಗಳನ್ನು ಫಾರ್ವರ್ಡ್ ಮಾಡೋದ್ರಲ್ಲಿ ಮಗ್ನರಾಗಿದ್ದೀವಿ. ಸಾಹಿತ್ಯದ ಬಗ್ಗೆ, ಸಾಹಿತ್ಯದ ಅಳಿವು ಉಳಿವಿನ ಬಗ್ಗೆ ಇವತ್ತು ಯಾಕೆ ನಾವು ನಮ್ಮ ಕನ್ನಡನ ಉಳಿಸ್ಬೇಕು ಅಂತ ಹೋಗ್ತೀವಿ? ಉಳಿಸ್ಬೇಕು ಅನ್ನೋದಾದರೆ ಅಳಿತಿದೆ ಅಂತಲೇ ಅರ್ಥ. ಹಾಗಾಗಿ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಹೊರತು ನವೆಂಬರು ಬಂದ ಕೂಡಲೇ ನಂಬರ್ 1 ಕನ್ನಡಿಗ ಹಾಕ್ತಾ ಇದ್ದೀವಿ ಹೊರತು ಪ್ರತಿನಿತ್ಯ ಸಾಹಿತ್ಯನ ಉಳಿಸೋಕೆ ಸಾಧ್ಯ ಆಗ್ತಿಲ್ಲ. ಆದರೆ ಇಂತಹ ಸಮ್ಮೇಳನದಲ್ಲಿ ನಮ್ಮ ಯುವಕರು ಭಾಗವಹಿಸೋದ್ರಿಂದ ಕನ್ನಡ ನಾಡು ನುಡಿಯ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡದಲ್ಲಿ ರಚನೆ ಆದಂಥ ಅಪಾರ ಸಂಪತ್ತು ಕೃತಿಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೊಬೋದು. ಯಾಕೆಂದರೆ ಭಾರತದಲ್ಲಿ ಎಲ್ಲೂ ಸಿಗದಂಥ ವಚನ ಸಾಹಿತ್ಯ ನಮ್ಮ ಕನ್ನಡ ಸಾಹಿತ್ಯದಲ್ಲಿದೆ. ಅದ್ರ ಬಗ್ಗೆ ನಮಗೆ ಎಷ್ಟೋ ಇವತ್ತಿನ ಯುವ ಪೀಳಿಗೆಗೆ ಜ್ಞಾನವೇ ಇಲ್ಲ ಅಂತ ಹೇಳ್ಬೋದು. ಇಂಥ ಸಮ್ಮೇಳನಗಳು ಅವರಿಗೆ ಜ್ಞಾನವನ್ನು ಕೊಡುತ್ತೆ. ಎಲ್ಲರೂ ಮೂಲೆ ಮೂಲೆಗಳಿಂದ ಬಂದು ಕೇವಲ ಇಲಾಖೆಗಳಲ್ಲಿ ಅಥವಾ ಯಾವುದೋ ಶಾಲಾ ಶಿಕ್ಷಕರು ಬಂದು ಇಲ್ಲಿ ಭಾಗವಹಿಸ್ತಿದ್ದಾರೆ. ಶಿಕ್ಷಕರಿಗಿಂತ ಹೆಚ್ಚು ಯುವ ಪೀಳಿಗೆ ಬರಬೇಕು, ವಿದ್ಯಾರ್ಥಿಗಳು ಬರಬೇಕು. ಆಗ ನಮ್ಮ ಕನ್ನಡ ಸಾಹಿತ್ಯ ಎಷ್ಟು ಸಮೃದ್ಧವಾಗಿದೆ ಅಂತೇಳಿ ತಿಳ್ಕೊಳಕ್ಕೆ ಸಾಧ್ಯ ಆಗುತ್ತೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜ್ಞಾನವನ್ನು ಹೆಚ್ಚಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Shivamogga ನಗರದಲ್ಲಿ ನಡೆಯುತ್ತಿರುವ 18ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆದರೆ ಈ ಬಾರಿ ಇಲ್ಲಿ ನೋಡ್ತಾ ಇದ್ದರೆ ವಯೋವೃದ್ಧರು, ಶಿಕ್ಷಕರು, ಉಪನ್ಯಾಸಕರು ಮಾತ್ರ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆದರೆ ಯುವ ವಿದ್ಯಾರ್ಥಿಗಳು ಈ ಬಗ್ಗೆ ಹೆಚ್ಚಿನ ಆಸಕ್ತಿ ಇಲ್ಲ. ಕಾರಣ ಅಂದರೆ ಇದು ಶಾಲಾ ಮಟ್ಟದಿಂದಲೇ ಪ್ರಾರಂಭ ಆಗಬೇಕು. ಈಗ ಕನ್ನಡ ಶಾಲೆಗಳು ಬಾಗಿಲಾಗ್ತಾ ಇದ್ದಾವೆ, ಎಲ್ಲಿ ನೋಡಿದರೂ ಆಂಗ್ಲ ಮಾಧ್ಯಮ ಶಾಲೆಗಳೇ ಪ್ರಾರಂಭ ಆಗ್ತಾ ಇದ್ದಾವೆ. ಹಾಗಾಗಿ ಮೊಟ್ಟ ಮೊದಲು ಪೋಷಕರಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಓದಿದರೆ, ಆಂಗ್ಲ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದರೆ ಒಳ್ಳೆಯದಾಗುತ್ತೆ, ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದರೆ ಉನ್ನತ ಹುದ್ದೆಗಳಿಗೆ ಹೋಗ್ಲಿಕ್ಕೆ ಅವಕಾಶ ಸಿಗಲ್ಲ ಅಥವಾ ಹೆಚ್ಚಿನ ಒಂದು ಸ್ಥಾನಮಾನಗಳು ಸಿಗುವುದಿಲ್ಲ ಅಂತ ಭಾವನೆ, ಭ್ರಮೆ ನಮ್ಮಲ್ಲಿ ಮೂಡಿದೆ. ಇದನ್ನು ಹೋಗಲಾಡಿಸಬೇಕಾದ್ರೆ ಮೊಟ್ಟ ಮೊದಲು ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಯುವಕರಲ್ಲಿ ಬೆಳಿಬೇಕು. ಅದು ಬಿಟ್ಟು ನಾವು ಬರೇ ಕನ್ನಡ ಇಲ್ದಲೇ ಹೋದರೆ ತುಂಬ ಅನಾನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆಗೆ ಹೆಚ್ಚಿನ ಮಾನ್ಯತೆ ದೊರೆಯಲ್ಲ.
ಇವತ್ತಿನ 18ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅದ್ದೂರಿ ತೆರೆಯನ್ನು ಎಳಿತಾ ಇದ್ದೇವೆ. ಇವತ್ತು ಮುಕ್ತಾಯ ಹಂತದಲ್ಲಿದೆ. ಆದರೆ ಒಂದು ದುರದೃಷ್ಟ ಅಂತಂದೇಳಿದ್ರೆ ಇವತ್ತಿನ ನವಪೀಳಿಗೆ ಏನು ಇವತ್ತು ಟೆಕ್ನಾಲಜಿ ಕಡೆ ಹೋಗ್ತಾ ಇದೆ. ಇವತ್ತೇನು ಮೊಬೈಲು, TV ಮತ್ತೊಂದು ಕಡೆ ಏನು ಮಕ್ಕಳು ಗಮನ ಹರಿಸ್ತಾರೆ. ಅದಕ್ಕೆ ನಾವು ಹಿರಿಯರಾದಂಥವರು ಮತ್ತು ಪ್ರಜ್ಞಾವಂತರು ಮತ್ತು ಸಾಹಿತಿಗಳು ಮತ್ತು ರಾಜಕಾರಣಿಗಳು ಮತ್ತು ಹೆಚ್ಚಿನ ಒಂದು ಆಸಕ್ತಿ ವಹಿಸ್ತಕ್ಕಂಥ ಪೇರೆಂಟ್ಸ್ಗಳು ಆ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ. ಕಾರಣ ಅವರ ಮೀರಿ ಮಕ್ಕಳು ಮುಂದೆ ಹೋಗ್ತಿದ್ದಾವೆ. ಆದ ಕಾರಣ ಇವತ್ತು ಮಕ್ಕಳಲ್ಲಿ ನಾವು ಏನಾದ್ರು ಕೂಡ ಸಾಹಿತ್ಯಾಭಿಮಾನವನ್ನು ಬೆಳೆಸ್ಬೇಕಂದ್ರೆ ಭಾಳ ಒಂದು ತುಂಬ ಕಷ್ಟಕರವಾದ ಕೆಲಸ. ಅದಕ್ಕೆ ನಾನು ಹೇಳ್ತಿರೋದು ಏನಪ್ಪ ಅಂತಂದರೆ, ಸರ್ಕಾರ ಇದ್ರ ಎಚ್ಚೆತ್ತುಕೊಂಡು ಕನ್ನಡ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟರೆ, ಕನ್ನಡ ಶಾಲೆಗಳಿಗೆ ಹೆಚ್ಚು ಮಕ್ಕಳು ಬರೋ ರೀತಿಯಲ್ಲಿ ಮಾಡಿದರೆ ಆದಾಗ ಮಾತ್ರ ಈ ಕನ್ನಡ ಶಾಲೆಗಳನ್ನ ಮಕ್ಕಳಲ್ಲಿ ಕನ್ನಡವನ್ನು ಬೆಳೆಸಬೇಕು. ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ನಮ್ಮ ತಾಯಿ, ಕನ್ನಡ ನಮ್ಮ ಭೂಮಿ, ಕನ್ನಡ ನಮ್ಮ ನೀರು ಅಂತಂದು ಹೇಳಿ ಮಕ್ಕಳಲ್ಲಿ ನಾವು ಬೆಳೆಸಿದ್ದೇ ಆದರೆ ಕನ್ನಡದ ಬಗ್ಗೆ ಅಭಿರುಚಿ ಸಣ್ಣ ಮಕ್ಕಳಿಂದಲೇ ಬರಬೇಕದು. ಆಗ ಸಾಧ್ಯ, ನಾವು ಆಗ ಮಾತ್ರ ಸಾಧ್ಯ. ಇಲ್ಲ ಅಂತಂದರೆ ನಾವು ಬೆಳೆದ ಮೇಲೆ ನಾವು ಕಾಲೇಜ್ ನಂತರ ಹೋದರೆ ಅದು ಆ ಮಕ್ಕಳು ತನ್ನ ದಾರಿಯನ್ನು ಹುಡುಕಿರ್ತವೆ. ಆದ್ದರಿಂದ ನಾವು ಏನು ಪ್ರೈಮರಿ ಮತ್ತು ಮಿಡ್ಲ್ ಏನಿದೆಯಲ್ಲ, ಇದು ಭಾಳ ಅರ್ಥಗರ್ಭಿತವಾದ ಪ್ರದೇಶ. ಆದ್ದರಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರ ಆಗಿರ್ಬೋದು, ಇಲಾಖೆ ಆಗಿರ್ಬೋದು, ಹೆಚ್ಚಿನ ಒತ್ತನ್ನು ಕೊಡಬೇಕಾಗಿ ಮತ್ತೊಮ್ಮೆ ನಮ್ಮ ಶಿಕ್ಷಕನಾಗಿ ನನ್ನ ವಾಸ್ತವಾಂಶ ತಿಳ್ಕೊಂಡು ಇವತ್ತು ವಿಷಯದಲ್ಲಿ ಹೆಚ್ಚು ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸಬೇಕು, ಕನ್ನಡ ರಾಜ್ಯದಲ್ಲಿ ಎಲ್ಲರೂ ಕೂಡ ಕನ್ನಡವನ್ನು ಮಾತಾಡಬೇಕು ಅನ್ನೋ ಭಾವನೆಯಿಂದ ನಾನು ಹೃತ್ಪೂರ್ವಕವಾಗಿ ಹೇಳ್ತಾ ಈ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚೆನ್ನಾಗಿ ನಡೆದಿದೆ. ಆದರೆ ಯುವ ಪೀಳಿಗೆ ಇದರಲ್ಲಿ ಪಾಲ್ಗೊಳ್ಳೋದು ಕಡಿಮೆ ಆಗಿದೆ. ಒಂದು ಮಿಡಲ್ ಏಜ್ನವರು ಇದರಲ್ಲಿ ಭಾಗವಹಿಸಿದ್ದಾರೆ. ಆಸಕ್ತಿ ಯುವಕರಲ್ಲಿ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಆ ಕಡಿಮೆ ಆದಂಥ ಆಸಕ್ತಿಯನ್ನು ನಾವು ಹಿರಿಯರೆಲ್ಲ ಸೇರಿಕೊಂಡು ಅವರಿಗೆ ಸಾಹಿತ್ಯದ ಅಭಿಮಾನವನ್ನು ಮೂಡಿಸುವಂಥ ಕೆಲಸವನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡುವಂಥ ಕೆಲಸವನ್ನು ಸಾಹಿತ್ಯ ಪರಿಷತ್ ವತಿಯಿಂದ ಮಾಡ್ತೇವೆ. ಆದರೆ ಈ ಮೊಬೈಲು ಹೆಚ್ಚಿನ ಒಂದು ಇದು ಅಟ್ರಾಕ್ಷನ್ ಯುವಕರಲ್ಲಿ ಆಗಿರುವುದರಿಂದ ಸಾಹಿತ್ಯ ಪರಿಷತ್ತಿನಲ್ಲಿ ಅವರ ಒಂದು ಆಸಕ್ತಿ ಬಹಳ ಕಡಿಮೆ ಆಗಿದೆ ಅಂತ ನನಗನ್ನಿಸ್ತಾ ಇದೆ.
ಶಿಕ್ಷಕ ವೃತ್ತಿಯಲ್ಲಿ 30 ವರ್ಷವನ್ನು ನಾನು ಪೂರೈಸಿ ಈ ಸಾಹಿತ್ಯ ಸಮ್ಮೇಳನ ತಾಲೂಕು ಮಟ್ಟದ್ದಿರ್ಬೋದು, ಜಿಲ್ಲಾ ಮಟ್ಟದ್ದಿರ್ಬೋದು, ರಾಜ್ಯ ಮಟ್ಟದ್ದಿರ್ಬೋದು, ಪ್ರತಿಯೊಂದು ಸಾಹಿತ್ಯ ಸಮ್ಮೇಳನದಲ್ಲೂ ನಾನು ಭಾಗವಹಿಸ್ತಾ ಇದ್ದೇನೆ. ಇದಕ್ಕೆ ಮೊದಲು ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು ಪುಣ್ಯವಂತರು, ಕನ್ನಡ ಅಭಿಮಾನಿಗಳಾಗಬೇಕು. ನಾಡು ನುಡಿ ನಮಗೆಲ್ಲವೂ ಆಸ್ತಿ ಪಾಸ್ತಿ ಎಲ್ಲವನ್ನೂ ಉದಾರವಾಗಿ ಕೊಟ್ಟಿದೆ. ಹಾಗಾಗಿ ಯಾರಿಂದ ಒತ್ತಾಯಕ್ಕಾಗಿ ಈ ಭಾಷೆಯನ್ನು ನಾವು ಒತ್ತಾಯಕ್ಕಾಗಿ ಇಲ್ಲಿ ಬಂದು ಕೂರೋದ್ರಲ್ಲಿ ಅರ್ಥ ಇಲ್ಲ. ಈ ಹಿಂದಿನ ಮುಖ್ಯಮಂತ್ರಿಗಳು ಮಾನ್ಯ ಎಸ್ ಬಂಗಾರಪ್ಪನವರು ಈ ಒಂದು ಗ್ರಾಮಾಂತರದಲ್ಲಿ ಓದಿರ್ತಕ್ಕಂತಹ ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ದೃಢೀಕರಣವನ್ನು ತಗೊಂಡು ನೇಮಕಾತಿಯಲ್ಲಿ, ಉದ್ಯೋಗದ ನೇಮಕಾತಿಯಲ್ಲಿ ಒಂದು ಉದ್ಯೋಗವನ್ನು ಕೊಡ್ತಾಯಿದ್ರು. ಆಗ ಎಲ್ಲ ಮಕ್ಕಳುಗಳು ಸರ್ಕಾರಿ ಶಾಲೆಯಲ್ಲಿ ಕನ್ನಡವನ್ನು ಓದೋದ್ರ ಮುಖಾಂತರವಾಗಿ 1ರಿಂದ 10ನೇ ತರಗತಿವರೆಗೆ ಓದಿದಂಥವರಿಗೆ ಅಲ್ಲಿ ಒಂದು 15% 90 ಮಾರ್ಕ್ಸ್ ಸಿಗ್ತಾಯಿತ್ತು. ಸ್ಟೇಟ್ ಅಪಾಯಿಂಟ್ಮೆಂಟಲ್ಲಿ ಎಲ್ಲರೂ ಉದ್ಯೋಗಿಗಳು ಆಗ್ತಾಯಿದ್ರು. ಆಟೋಮೆಟಿಕಲಾಗಲಿ ಆವಾಗ ಆ ಒಂದು ಯಂಗ್ ಆ್ಯಂಡ್ ಎನರ್ಜಿ 18ರಿಂದ 35 ವರ್ಷ ವಯೋಮಾನದ ಉದ್ಯೋಗಿಗಳಾಗಿ ಅವರು ಕೆಲಸಕ್ಕೆ ಸೇರ್ತಾಯಿದ್ರು. ಈ ಒಂದು ಕನ್ನಡವನ್ನು ಅಭಿಮಾನವನ್ನು ಬೆಳೆಸ್ಕೊಂಡು ಹೋಗ್ತಾಯಿದ್ರು. ಮುಂದಿನ ಅಲ್ಲಿ ಬಂದಿರತಕ್ಕಂಥ ಈಗಿನ ಸರ್ಕಾರಗಳು ಕನ್ನಡದ ಬಗ್ಗೆ ಉತ್ತೇಜನ ಕೊಡೋದ್ರ ಮುಖಾಂತರವಾಗಿ ಬಂಗಾರಪ್ಪನವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನವನ್ನು, ಆ CMರವರು ಮಾಡಿರ್ತಕ್ಕಂಥ ಯೋಜನೆಗಳನ್ನು ಯಥಾವತ್ತಾಗಿ ಮತ್ತೇನಾದರೂ ತಂದಿದೆ ಆದರೆ ಕರ್ನಾಟಕದಲ್ಲಿ ಕನ್ನಡ ಬೇಕಾದಷ್ಟು ಬೆಳೆಯುತ್ತೆ, ನಾಡು ನುಡಿ ಸಮೃದ್ಧವಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.